ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ನಾನು ವಿಶೇಷವಾದಂತಹ ಪುರುಷ ಸೂಕ್ತ ಮಂಡಲದ ರಂಗೋಲಿಯನ್ನು ತೋರಿಸಿಕೊಡ್ತೀನಿ. ಈ ರಂಗೋಲಿ ವಿಶೇಷ ದಿನಗಳಲ್ಲಿ ಮಾತ್ರ ಹಾಕ್ಕೊಳ್ಬೇಕು. ನವರಾತ್ರಿಯಂತಹ ಪರ್ವಕಾಲಗಳಲ್ಲಿ ಮನೆಯಲ್ಲಿ ದೊಡ್ಡ ದೇವರು ತೆಗೆದಾಗ, ಗುರುಗಳು ಬಂದಾಗ ಈ ರೀತಿ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ನಾವು ಬಿಳಿ ಮತ್ತು ಕೆಂಪು ಎರಡು ಬಣ್ಣವನ್ನು ಉಪಯೋಗಿಸಿ ರಂಗೋಲಿಯನ್ನು ಹಾಕ್ತೀವಿ. ಮಧ್ಯದಲ್ಲಿ ಮಾತ್ರ ಹಳದಿ ಬಣ್ಣ ಇರುತ್ತೆ. ಮಧ್ಯದಲ್ಲಿ ಹಳದಿ ಬಣ್ಣ ವೃತ್ತದಲ್ಲಿ ತ್ರಿಕೋಣ ಹಾಕ್ಕೊಳ್ಬೇಕು. ತ್ರಿಕೋಣದ ಮಧ್ಯೆ ಒಂದು ಬಿಂದು ಬರುತ್ತೆ. ನಂತರ ಷಟ್ಕೋಣ ಮಂಡಲ ಬರುತ್ತೆ, ಅಂದರೆ ಆರು. ಅದರ ನಂತರ ಅಷ್ಟದಳ ಎಂಟು ದಳಗಳು ಬರುತ್ತೆ. ಅದರ ಸುತ್ತ ಹತ್ತು ದಳಗಳು ಬರುತ್ತೆ. ಅದರ ಸುತ್ತ ಹನ್ನೆರಡು ದಳಗಳು, ನಂತರ ಹದಿನಾಲ್ಕು ದಳಗಳು, ನಂತರ ಹದಿನಾರು ದಳಗಳು. ಅದಾದ ನಂತರ ಚತುರ್ದ್ವಾರ ಬರುತ್ತೆ. ಎಲ್ಲ ಮಂಡಲಕ್ಕೂ ನಾವು ದ್ವಾರ ಹಾಕ್ತೀವಲ್ಲ, ಆ ರೀತಿಯಾಗಿ ಚತುರ್ದ್ವಾರವನ್ನು ಹಾಕ್ಕೊಳ್ಬೇಕು. ಅಲ್ಲಿ ಅಲ್ಲಿ ಮಾತ್ರ ನಾವು ಹಳದಿ ಬಣ್ಣದಿಂದ ದ್ವಾರವನ್ನು ಹಾಕ್ಕೊಳ್ಬೇಕು. ಬಿಂದುಂ ತ್ರಿಕೋಣಂ ಷಟ್ಕೋಣಂ ಅಷ್ಟದಳಂ ದಶದಳಂ ದ್ವಾದಶದಳಂ ಚತುರ್ದಶದಳಂ ಷೋಡಶದಳಂ ಬಾಹ್ಯೆ ಚತುರ್ದ್ವಾರೋಪಶೋಭಿತಂ. ಈ ರೀತಿಯಾಗಿ ಈ ಮಂಡಲ ಬರುತ್ತೆ. ಈ ದಿನ ವಿಶೇಷವಾಗಿ ನಾನು ಈ purushasooktha mandala ಯಾಕೆ ಹಾಕಿ ತೋರಿಸ್ತಿದ್ದೀನಿ ಅಂದರೆ, ನಾಳೆ ಚತುರ್ಥಿ, ಆಶ್ವಿನ ಶುಕ್ಲ ಪಕ್ಷ ಚತುರ್ಥಿ. ಈ ದಿನ ವಿಶೇಷವಾಗಿ ಕಪರ್ದಿ ಗಣಪತಿಯನ್ನು ಪೂಜೆ ಮಾಡಬೇಕು. ಪುರುಷ ಸೂಕ್ತದಿಂದ ಈ ಪೂಜೆಯನ್ನು ಮಾಡಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಎಲ್ಲರಿಗೂ ಪುರುಷ ಸೂಕ್ತ ಹೇಳೋಕ್ಕೆ ಬರೋದಿಲ್ಲ ಮತ್ತು ಹೇಳೋಕ್ಕೆ ಅಧಿಕಾರ ಇಲ್ಲದಿರೋದ್ರಿಂದ ಈ ಮಂಡಲವನ್ನು ಹಾಕಿ ನಾವು ಇದರಲ್ಲಿ ಪೂಜೆಯನ್ನು ಮಾಡಬಹುದು. ಮಂಡಲ ಪೂರ್ಣ ಹಾಕಿದ ನಂತರ ಮೊದಲು ನಾವು ಮಂಡಲಕ್ಕೆ ಪೂಜೆಯನ್ನು ಮಾಡಿಕೊಳ್ಬೇಕು. ಮಧ್ಯದಲ್ಲಿ ತ್ರಿಕೋಣ ಮಂಡಲದಲ್ಲಿ ಒಂದು ಬಿಂದುವನ್ನು ಇಡಬೇಕು. ಆ ಬಿಂದುವಿನಲ್ಲಿ ನಾವು ಸುತ್ತ ದಳಗಳ ತನಕ ದೇವತೆಗಳನ್ನು ಆವಾಹನೆ ಮಾಡಬೇಕು. ಮೇಲಿನ ದಳದಿಂದ ಪ್ರಾರಂಭ ಮಾಡಿ ಪ್ರದಕ್ಷಿಣಾಕಾರವಾಗಿ ನಾವು ಮಂತ್ರಾಕ್ಷತೆಯನ್ನು ಹಾಕಿ ಆವಾಹನೆಯನ್ನು ಮಾಡಬೇಕು. ಮಧ್ಯ ಬಿಂದುವಿನಿಂದ ನಾನು ಪ್ರಾರಂಭ ಮಾಡ್ತೀನಿ. ಅದೇ ರೀತಿಯಾಗಿ ಮಂತ್ರಾಕ್ಷತೆಯನ್ನು ಹಾಕಿ ಆವಾಹನೆಯನ್ನು ಮಾಡಿ. ಬಿಂದೌ ಲಕ್ಷ್ಮೀ ನಮಃ, ಧರಾಯೈ ನಮಃ, ತ್ರಿಕೋಣೆ ಬಲಾಯ ನಮಃ, ಪ್ರಬಲಾಯ ನಮಃ, ಮಹಾಬಲಾಯ ನಮಃ, ಷಟ್ಕೋಣೆ ವಿಶ್ವಕ್ಸೇನಾಯ ನಮಃ, ಚಂಡಾಯ ನಮಃ, ಪ್ರಚಂಡಾಯ ನಮಃ, ಜಯಾಯ ನಮಃ, ವಿಜಯಾಯ ನಮಃ, ಶುಕ್ರಾಯ ನಮಃ. ಅಷ್ಟದಳೇಶು ಧ್ರುವಾಯ ನಮಃ, ಅಧ್ವರಾಯ ನಮಃ, ಸೋಮಾಯ ನಮಃ, ಅಭ್ಯೋ ನಮಃ, ಅನಿಲಾಯ ನಮಃ, ಅನಲಾಯ ನಮಃ, ಪ್ರತ್ಯೂಷಾಯ ನಮಃ, ಪ್ರಭಾಸಾಯ ನಮಃ. ದಶದಳೇಶು ಮತ್ಸ್ಯಾಯ ನಮಃ, ಕೂರ್ಮಾಯ ನಮಃ, ವರಾಹಾಯ ನಮಃ, ನರಸಿಂಹಾಯ ನಮಃ, ವಾಮನಾಯ ನಮಃ, ಪರಶುರಾಮಾಯ ನಮಃ, ರಾಮಾಯ ನಮಃ, ಕೃಷ್ಣಾಯ ನಮಃ, ಬುದ್ಧಾಯ ನಮಃ, ಕಲ್ಕಿನೇ ನಮಃ. ದ್ವಾದಶದಳೇಶು ನಂದಾಯ ನಮಃ, ಸುನಂದಾಯ ನಮಃ, ಮಹಾನಂದಾಯ ನಮಃ, ವಿಮಲನಂದಾಯ ನಮಃ, ಅತಿನಂದನಾಯ ನಮಃ, ಸುಧೀರನಂದಾಯ ನಮಃ, ಶತ್ರುವಿಮರ್ದನನಂದನಾಯ ನಮಃ, ಮಿತ್ರವಿವರ್ಧನ ನಂದನಾಯ ನಮಃ, ಘೋಷನಂದ ನಂದನಾಯ ನಮಃ, ಶೇಷನಂದನಾಯ ನಮಃ, ಜೀವನನಂದಾಯ ನಮಃ, ಪರಮಜೀವನನಂದನಾಯ ನಮಃ. ಚತುರ್ದಶದಳೇಶು ನಾರದಾಯ ನಮಃ, ಪರಾಶರಾಯ ನಮಃ, ವ್ಯಾಸಾಯ ನಮಃ, ಶುಕಾಯ ನಮಃ, ವಾಲ್ಮೀಕಿನೇ ನಮಃ, ವಸಿಷ್ಠಾಯ ನಮಃ, ಶಂಬರಾಯ ನಮಃ, ದೇವಲಾಯ ನಮಃ, ಪರ್ವತಾಯ ನಮಃ, ದೂರ್ವಾಸಾಯ ನಮಃ, ಜಾಬಾಲಯೇ ನಮಃ, ಜಮದಗ್ನಯೇ ನಮಃ, ವಿಶ್ವಾಮಿತ್ರಾಯ ನಮಃ, ಬಾಗುರಯೇ ನಮಃ. ಷೋಡಶದಳೇಶು ಕಪಿಲಾಯ ನಮಃ, ಯಾಜ್ಞವಲ್ಕಾಯ ನಮಃ, ದಾಲ್ಭ್ಯಾಯ ನಮಃ, ಶೌನಕಾಯ ನಮಃ, ಮಾರ್ಕಂಡೇಯಾಯ ನಮಃ, ಭೃಗವೇ ನಮಃ, ಗೌತಮಾಯ ನಮಃ, ಗಾಲವಾಯ ನಮಃ, ಶಾಂಡಿಲ್ಯಾಯ ನಮಃ, ಭರದ್ವಾಜಾಯ ನಮಃ, ಮೃದ್ಗಲ್ಯಾಯ ನಮಃ, ಮೌದ್ಗಲ್ಯಾಯ ನಮಃ, ವೇದವಾಹನಾಯ ನಮಃ, ಬೃಹದಶ್ವಾಯ ನಮಃ, ಜೈಮಿನಿಯೇ ನಮಃ, ಅಗಸ್ತಾಯ ನಮಃ, ಅಗಸ್ತ್ಯಾಯ ನಮಃ, ಶ್ವೇತನಂದನಾಯ ನಮಃ. ಭೂಪುರೆ ಶ್ರೀಂ ಇಂದ್ರಾಯ ನಮಃ, ಅಗ್ನಿಯೇ ನಮಃ, ಯಮಾಯ ನಮಃ, ನಿವೃತೇ ನಮಃ, ವರುಣಾಯ ನಮಃ, ವಾಯುವ್ಯೇ ನಮಃ, ಶ್ರೀಂ ಕುಬೇರಾಯ ನಮಃ, ಶ್ರೀಂ ಈಶಾನಾಯ ನಮಃ, ಶ್ರೀಂ ಅನಂತಾಯ ನಮಃ, ಶ್ರೀಂ ಬ್ರಹ್ಮಣೇ ನಮಃ. ಈಶಾನ ಪೂರ್ವ ಮಧ್ಯೆ ಬ್ರಹ್ಮಣೇ ನಮಃ, ನೈಋತ ವರುಣ ಮಧ್ಯೆ ಅನಂತಾಯ ನಮಃ. ಈ ರೀತಿಯಾಗಿ ಮಂಡಲದಲ್ಲಿ ದೇವತೆಗಳನ್ನು ಆವಾಹನೆ ಮಾಡಿ ಮಧ್ಯದಲ್ಲಿ ದೇವರ ಪ್ರತಿಮೆ ಮತ್ತು ಗಣಪತಿಯ ಪ್ರತಿಮೆಯನ್ನು ಇಟ್ಟು ಕಪರ್ದಿ ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿಗೆ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಶ್ರೀ ಕಪರ್ದಿನೇ ವಕ್ರತುಂಡಾಯ ಹುಂ ನಮಃ ಇದನ್ನು ಇಪ್ಪತ್ತೊಂದು ಸಲ ಹೇಳಬೇಕು. ನಂತರ ಶ್ರೀಂ ವಿಂ ವಿಶ್ವಂಭರಾಯ ನಮಃ ಶ್ರೀಂ ಶ್ರೀಂ ವಿಂ ವಿಶ್ವಂಭರಾಯ ನಮಃ ಶ್ರೀಂ ಇದನ್ನು ನೂರ ಎಂಟು ಬಾರಿ ಹೇಳಬೇಕು. ಈ ರೀತಿ ಹೇಳಿ ನಂತರ ಅವಲಕ್ಕಿ, ಎಳ್ಳು, ಹಸಿ ಕೊಬ್ಬರಿ, ಭತ್ತದ ಅರಳು, ತುಪ್ಪ, ಹಸಿ ಕೊಬ್ ಕಬ್ಬು ಹಸಿ ಕಬ್ಬು ಮತ್ತು ಬಾಳೆಹಣ್ಣು ಈ ಅಷ್ಟದ್ರವ್ಯದಿಂದ ಗಣಪತಿಗೆ ನೈವೇದ್ಯವನ್ನು ಮಾಡಬೇಕು. ಗಣಪತಿ ಅಂತರ್ಗತ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಶ್ ಲಕ್ಷ್ಮೀ ವಿಶ್ವಂಬರಾಯ ನಮಃ ಅಂತ ಹೇಳಿ ನೈವೇದ್ಯವನ್ನು ಮಾಡಿ ನಂತರ ಮಂಗಳಾರತಿಯನ್ನು ಮಾಡಬೇಕು. ಈ ವ್ರತವನ್ನು ಮಾಡೋದ್ರಿಂದ ಧನಧಾನ್ಯ ಮುಂತಾದ ಸಂಪತ್ತು ಪ್ರಾಪ್ತಿಯಾಗತ್ತೆ. ವಿದ್ಯಾಕಾಮನೆಯಿಂದ ಪೂಜೆ ಮಾಡಿದರೆ ವಿದ್ಯಾ ಪ್ರಾಪ್ತಿ ಆಗತ್ತೆ. ಎಂಥದ್ದೇ ದಾರಿದ್ರ್ಯ ಇದ್ರೂ ಕೂಡ ಅದು ಪರಿ ಪರಿಹಾರ ಆಗತ್ತೆ. ಈ ವ್ರತ ಪೂರ್ಣವಾಗಿ ಭಗವಂತನಿಗೆ ಸಂಬಂಧಪಟ್ಟದ್ದು. ಆದ್ದರಿಂದ ಶ್ರೀ ನಮೋ ನಾರಾಯಣಾಯ ಮಂತ್ರದಿಂದ ಪೂಜೆಯನ್ನು ಮಾಡಬೇಕು. ಶ್ರೀ ವಿಂ ವಿಶ್ವಂಭರಾಯ ನಮಃ ಅಂತ ಹೇಳಿ ಪೂಜೆಯನ್ನು ಮಾಡಬೇಕು. ಕಪರ್ದಿ ಗಣಪತಿ ಅಂದರೆ ದಂತ ಉದ್ದ ಇರ್ತಕ್ಕಂಥ ಗಣಪತಿ. ನಮಗೆ ಏನೇ ಕಷ್ಟ ಬರಲಿ ಆ ಉದ್ದ ದಂತದಿಂದ ನಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ ಅನ್ನೋ ವಿಶ್ವಾಸದಿಂದ ನಾವು ಈ ಪೂಜೆಯನ್ನು ಮಾಡಿದರೆ ನಮಗೆಲ್ಲ ರೀತಿಯ ಕಷ್ಟಗಳು ಗಣಪತಿ ಅಂತರ್ಯಾಮಿಯಾದಂತಹ ವಿಶ್ವಂಭರ ಮೂರ್ತಿ ಪರಿಹಾರವನ್ನು ಮಾಡ್ತಾರೆ. ಇದನ್ನು ನಾನು ಮುಂಚೆನೇ ಹೇಳಿದ ಹಾಗೆ ಈ ವ್ರತದಿಂದ ಯಾರ್ಯಾರು ಅನು ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ, ಪಾರ್ವತಿ ದೇವಿ ಮತ್ತು ರುದ್ರದೇವರು, ವಿಕ್ರಮಾರ್ಕನ ಪತ್ನಿ ಎಲ್ಲರೂ ಕೂಡ ಈ ವ್ರತದಿಂದ ಅವರು ವಿಶೇಷ ಫಲಗಳನ್ನು ಕಂಡುಕೊಂಡಿದ್ದಾರೆ. ಹಾಗಾಗಿ ಈ ದಿನ ಚೌತಿ ಎಂದು ಎಲ್ಲರೂ ಕೂಡ ಈ ವ್ರತವನ್ನು ಮಾಡಿ ಭಗವಂತನ ಗಣಪತಿಯ ಮತ್ತು ವಿಶ್ವಂಭರ ಮೂರ್ತಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.